ಕೊಲೆಯ ಮೂರನೇ ದಿನ ಆರೋಪಿಯನ್ನು ಸೆರೆ ಹಿಡಿಯುವಲ್ಲಿ ಯಶಸ್ವಿಯಾದ ರಾಮನಗರದ ಪೊಲೀಸರು. ಜೋಯಿಡಾ ತಾಲೂಕಿನ ಸಿಂಗರ್ಗಾಂವ್ ಗ್ರಾಮ ಪಂಚಾಯತ್ ಪ್ರದೇಶದ ಅಂಶೇತ್ ಕೊಲೆಮಾಳನಲ್ಲಿ ಗುರುವಾರ ಬೆಳಿಗ್ಗೆ ಸಲಕೆಯಿಂದ ಹೊಡೆದು ತನ್ನ ತಮ್ಮನ ಹೆಂಡತಿಯನ್ನೇ ಕೊಂದು ಪರಾರಿಯಾದ ಶಂಕಿತ ಆರೋಪಿ ದೋಂಡು ಗಂಗಾರಾಮ್ ವರಕನನ್ನು ಶನಿವಾರ ಖಾನಾಪುರ ತಾಲೂಕಿನ ಕುಂಬಾರ್ಡ ಕಾಡಿನಿಂದ ರಾಮನಗರ ಪೊಲೀಸರು ಬಂಧಿಸಿದ್ದಾರೆ. ಕೊಲೆಯ ನಂತರ ಶಂಕಿತ ಆರೋಪಿ ಧೋಂಡು ವರಕ್ 2 ದಿನಗಳ ಕಾಲ ಕಾಡಿನಲ್ಲಿಯೇ ಅವಿತಿದ್ದ ಎನ್ನಲಾಗಿದೆ. ಶನಿವಾರ ಬೆಳಿಗ್ಗೆ ಖಾನಾಪುರ ತಾಲೂಕಿನ ಕುಂಬಾರ್ಡ ಕೃಷ್ಣಾನಗರದ ಕಾಡಿನಲ್ಲಿ ಸ್ಥಳೀಯರು ಧೋಂಡು ವರಕನನ್ನು ಕಂಡು ತಕ್ಷಣ ಪೊಲೀಸರಿಗೆ ಈ ಬಗ್ಗೆ ಮಾಹಿತಿ ನೀಡಿದ್ದಾರೆ. ತದನಂತರ ಪೊಲೀಸರು ಆ ಕಾಡಿಗೆ ಹೋಗಿ ಆತನಿಗಾಗಿ ಹುಡುಕಾಟ ನಡೆಸಿ ಮಧ್ಯಾಹ್ನ 12 ಗಂಟೆ ಸುಮಾರಿಗೆ ಬಂಧಿಸಿದ್ದಾರೆ. ಈ ಕಾರ್ಯಾಚರಣೆಯಲ್ಲಿ ಕಾರವಾರ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿ Deepan MN, Dandeli DYSP Shivanand Madarkandi, Joida CPI Chandrashekar Harihar, Ramanagara police sub inspector Mahantesh Nayak, PSI HB Kuduganti ಮತ್ತು ಪೊಲೀಸ್ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ಗುರುವಾರ ಬೆಳಿಗ್ಗೆ 10 ಗಂಟೆ ಸುಮಾರಿಗೆ ಶಂಕಿತ ಆರೋಪಿ ಧೋಂಡು ವರಕ್ ಭಾಗ್ಯಶ್ರೀ ಸೋನು ವರಕನನ್ನು ಕೊಲೆ ಮಾಡಿ ಅರಣ್ಯ ಪ್ರದೇಶಕ್ಕೆ ಪರಾರಿಯಾಗಿದ್ದ. ತದನಂತರ ರಾಮನಗರ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಹೆಚ್ಚಿನ ತನಿಖೆ ಆರಂಭಿಸಿದರು. ಗುರುವಾರ ಮತ್ತು ಶುಕ್ರವಾರ ಸ್ಥಳೀಯರು ಮತ್ತು ಅರಣ್ಯ ಇಲಾಖೆಯ ನೌಕರರ ಸಹಾಯದಿಂದ ಅಂಶೇತ್ ಕಾಡಿನಲ್ಲಿ ಆತನಿಗಾಗಿ ಹುಡುಕಾಟ ನಡೆಸಲಾಗಿತ್ತಾದರೂ ಆತ ಪತ್ತೆಯಾಗಿರಲಿಲ್ಲ. ಆದರೆ ಶನಿವಾರ ಬೆಳಿಗ್ಗೆ ಶಂಕಿತ ವ್ಯಕ್ತಿ ಕುಂಬಾರ್ಡ ಕೃಷ್ಣಾನಗರ ಕಾಡಿನಲ್ಲಿದ್ದಾನೆ ಎಂದು ಸ್ಥಳೀಯರು ಮಾಹಿತಿ ನೀಡಿದ ನಂತರ ಪೊಲೀಸರು ಕಾಡಿನಲ್ಲಿ ಶೋಧ ನಡೆಸಿ ಆತನನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಕಳೆದ ಹಲವು ವರ್ಷಗಳಿಂದ ಆರೋಪಿ ಮತ್ತು ಮೃತ ಮಹಿಳೆಯ ನಡುವೆ ಕೌಟುಂಬಿಕ ಕಲಹ ನಡೆಯುತ್ತಿತ್ತು. ಗ್ರಾಮಸ್ಥರ ಮಧ್ಯಸ್ಥಿಕೆಯಿಂದ ಅವರ ಭಿನ್ನಾಭಿಪ್ರಾಯಗಳು ಬಗೆಹರಿಸಲಾಗಿತ್ತಾದರೂ ಗುರುವಾರ ಬೆಳಿಗ್ಗೆ 10 ಗಂಟೆ ಸುಮಾರಿಗೆ ಆರೋಪಿ ಹಿಂದಿನಿಂದ ಬಂದು ಭಾಗ್ಯಶ್ರೀ ತಲೆಗೆ ಸಲಕೆಯಿಂದ ಜೋರಾಗಿ ಹೊಡೆದ ಪರಿಣಾಮ ಆಕೆ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾಳೆ. ಘಟನೆಯ ನಂತರ ಮೃತಳ ಸಂಬಂಧಿಕರು ಶಂಕಿತ ಆರೋಪಿಯ ಮನೆಯ ಮೇಲೆ ದಾಳಿ ಮಾಡಲು ಯತ್ನಿಸಿದರು. ಪೊಲೀಸರು ತಕ್ಷಣ ಮಧ್ಯಪ್ರವೇಶಿಸಿ ಪರಿಸ್ಥಿತಿಯನ್ನು ನಿಯಂತ್ರಣಕ್ಕೆ ತಂದಿದ್ದರು.
ವಿಷಯ ತೆಗಿತಾ ಇದ್ದ, ನಿಮ್ಮ ದೇವರ ಸಂಬಂಧ ನನ್ನ ಮಗನಿಗೆ ಸಹ ಹುಷಾರಿಲ್ಲ, ನನ್ನ ಹೆಂಡತಿಗೆ ಹುಷಾರಿಲ್ಲ ಅಂದರೆ ಅದು ಕಂಟಿನ್ಯೂ ಚಾಲು ಇತ್ತು ಸರ್.
ನಿನ್ನೆ ಮೊನ್ನೆ ಜಗಳ ಆಗಿತ್ತ? ನಿನ್ನೆ ಮೊನ್ನೆ ಒಂದು ವಾರದಿಂದ.
ಇವರು ಇರಲಿಲ್ಲ ಸರ್, ಇವರು ಕೆಲಸಕ್ಕಿದ್ದರೆ ಇವತ್ತು ಬಂದಿದ್ದಾರೆ.
ಅವರು ನನ್ನ ತಾಯಿ ಇತ್ತಲ್ಲ.
ಬೇರೆ.
ಅವ್ರ ತಾಯಿ ಇವರು.
ಮನುಷ್ಯ.